ಸೊ 10:50 sir ಇವತ್ತು ಬೆಳಗ್ಗೆ.
ಹ್ಮ್
ಸೊ ಸ್ವಲ್ಪ ಮಾನಸಿಕ ಒತ್ತಡ ಸರ್, ಟ್ರೀಟ್ಮೆಂಟು ನಡೆದೈತೆ ಸರ್. ಒಂದು 5 ತಿಂಗಳಾಯ್ತು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೇವೆ ಸರ್.
ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತ ಮೊದಲು ಒಂದು ಸಲ ಅಟೆಂಪ್ಟು ಮಾಡ್ಕೊಂಡಿದ್ದೆ ಸರ್.
ಹ್ಮ್.
ಒಂದು ಹಾಸ್ಪಿಟ್ಲ್ ಅವಾಗ ಅಡ್ಮಿಟ್ ಮಾಡಿದ್ದೆವು. ಅವಾಗ
ಏನ್ ಅಟೆಂಪ್ಟ್ ಮಾಡ್ದ?
ಸೊ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ sir, left hand veins cut ಮಾಡ್ಕೊಂಡಿದ್ದೆ.
hmm
ಸ್ವಲ್ಪ ಅವನು ಮಾನಸಿಕತೆಯಿಂದ ಸ್ವಲ್ಪ ಇದು ಆಗಿದ್ದು, ಕುಗ್ಗಿದ್ದೆ ಸರ್ ಅಂತ.
ಹ್ಮ್
ಮತ್ತು ಮಾನಸಿಕ ತಜ್ಞರಿಗೆ ಅವ್ರಿಗೂ ಡಾಕ್ಟ್ರಿಗೂ ನಾವು ತೋರಿಸ್ತಾ ಇದ್ದೀವಿ ಸರ್.
ಹ್ಮ್
ಬಟ್ ಬೆಳಗ್ಗೆ ಸೊ ಫೈರಿಂಗ್ ಮಾಡ್ಕೊಂಡ್ರೆ
ಹ್ಮ್
ನಾ ಯಾವ ಯಾವ ಕಾರಣಕ್ಕೆ ಮಾನಸಿಕವಾಗಿ
ಸರ್.
ಸ್ಟಡಿ?
ಇಲ್ಲ ಸರ್, ಸ್ಟಡಿದಂಥದ್ದು ಯಾವುದು ಏನು ಅವ್ನಿಗೇನು ಸಮಸ್ಯೆ ಇದ್ದಿದ್ದಿಲ್ಲ ರೀ.
ಹ್ಮ್.
ಆ್ಯಕ್ಚುಲಿ ಅವನು ಒಬ್ಬ ವೈಸ್ ಸ್ಟೂಡೆಂಟ್. ಅವನಿಗೇನು ಒಂದು ಸಲ ಒಂದೇ ಒಂದು ಸಲ ರೀಡಿಂಗ್ ಮಾಡಿಬಿಟ್ರೆ ಅಂದ್ರೆ ಯಾವ ಎಷ್ಟಾದ್ರೂ ಒಟ್ಟು ನೆನಪು ಆಗ್ತಿದ್ದಿಲ್ಲ. ಬಟ್
ಯಾವುದೇ ರೀಸನ್ ಇಲ್ದೇನೆ ತನ್ನಿಂದ ತಾನೇ ಮಾನಸಿಕ ಹಾಕಿದ.
ಮಾನಸಿಕ ಸರ್. ಮತ್ತು 5-6 ತಿಂಗಳಿಂದ ಮನೆಯಿಂದ ಒಟ್ಟು ಹೊರಗೂ ಬಂದಿದ್ದಿಲ್ಲ ಸರ್.
ಹ್ಮ್
ನಾನೇ ಎಲ್ಲರೂ ಹೋಗ್ಬೇಕಾಗಿತ್ತು ಬರ್ಬೇಕಾಗ್ತಿತ್ತು, ನಾನೇ ಕರ್ಕೊಂಡು ಹೋಗ್ತಿದ್ದೆ. ಅವ್ನ ಮನ್ಯಾಗ ಕೂತು ಏನು ಮಾಡ್ತೆ ಅಂತ ಹೇಳಿ ಕಿಶಿಂದ ನಾನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತಿದ್ದೆ ಸರ್.
ಇದು
ಈ ವೆಪನ್ ಹೆಂಗ್ ಸಿಕ್ತು ನಿಮ್ಗೆ?
ಸರ್ ಅದು ರಾತ್ರಿನೇ ತೊಗೊಂಡು ಇಟ್ಕೊಂಡ ನಮ್ಗೆ ಗೊತ್ತಾಗಿಲ್ಲ ಸರ್ ಅದು.
ಹ್ಮ್
ಸೊ ನಾ ಆ್ಯಸ್ it is ನಾನು ಸೇಫರ್ಸ್ ಅಂತ ಹೇಳಿ ಹೈಡ್ ಮಾಡಿ ಇಡ್ತಿದ್ದೆ ಸರ್ ಅದನ್ನು.
ಹ್ಮ್
ಅದು ರಾತ್ರಿನ ನಶ್ಕಿನಾಗ 6 ಗಂಟೆಗೆ ಒಂದು ಸಲ ಎದ್ದು ಕೂತಿದ್ದೆ ಸರ್ ಮೊಬೈಲ್. ಅದಕ್ಕೆ 5 ಗಂಟೆಗೂ ಎದ್ದಿದ್ದ.
ಹ್ಮ್
ಎದ್ದು ಯಾಕೆ ಎದ್ದಿಪ್ಪ ಅಂತ ಕೇಳಿದೆ, ಇಲ್ಲ ನನಗೆ ಸ್ವಲ್ಪ ಹೊಟ್ಟೆ ಹಸಿವಾಗ್ತದೆ ಅಂತಂದ.
ಹ್ಮ್
ಆಮೇಲೆ ನೀರು ಕುಡಿದು ಮುಕ್ಕೋತಂದು ಮಕ್ಕೊಂಡು ಮತ್ತೆ 6 ಗಂಟೆಗೆ ನನಗೆ ಮತ್ತೆ ಎಚ್ಚರ ಸರ್ ಅವಾಜ್ ಮಾಡೋದ್ರಿಂದ.
ಹ್ಮ್
ಅವಾಗ ಮೊಬೈಲ್ ನೋಡ್ಕೊತ ಕೂತಿದ್ದಾರೆ.
ಹ್ಮ್
ಸೊ ಅವಾಗ ಅದನ್ನು ವೆಪನ್ ತೊಗೊಂಡು ಇಟ್ಕೊಳ ಅಂತ ನನಗೆ ಅನ್ನಿಸ್ಲಾಕತ್ತ ಸರ್ ಅದು.
ಹ್ಮ್.
ವೆಪನ್ ಅದೇನು ಲೈಸೆನ್ಸ್ ಐತೆ ಅಂತ ಓನ್ ವೆಪನ್ ಅದು ಎಲ್ಲಿ ಸಿಕ್ತನ್ನೋ ಕ್ವಶನ್ನೇ ಬರಂಗಿಲ್ಲ.
ಇಲ್ಲ, ಆಯ್ತು, ಹೇಳ್ಯಾರ. ನೀವು ಸೌಂಡ್ ಕೇಳ್ತೀರಿ ಒಳಗೆ?
ಹ್ಞೂ ಸರ್, ನಾನು ನಾಷ್ಟ ಮಾಡ್ಲತ್ತಿದ್ದೆ ಕಿಚನ್ ಒಳಗೆ.
ಹ್ಮ್
ಸೊ ನಮ್ಮ ಬೆಡ್ರೂಮ್ದಾಗ ಅವ್ನು ಹೋಗ್ಯಾನ ಸರ್. ಯಾವಾಗ ನಮ್ಗೆ ಗೊತ್ತಾಗಿಲ್ಲ.
ಹ್ಮ್
ಮಿಸ್ಸಸ್ ಸೊ ಕ್ಲಾಸ್ ನಡ್ಸ್ಕೋತಿದ್ರು ಸರ್, ಅಬ್ಯಾಕಸ್ ಕ್ಲಾಸ್ ನಡೆಸ್ತಾರೆ ಸರ್. ಅವ್ರ ಸ್ಟೂಡೆಂಟ್ಸ್ ಬಂದಿದ್ರು.
ಹ್ಮ್
ಸೊ ಆ ಟೈಮ್ದಾಗ ಅವ್ರು ಹೊರಗದಳ, ನಾನು ಒಳಗೆ ಹೊಟ್ಟೆ ನಾನು ನಾಷ್ಟ ಮಾಡ್ಕೋತ ನಾ ಕೂತಿದ್ದೆ.
ಹ್ಮ್
ಒಮ್ಮೆ ಆವಾಜ್ ಬಂತು, ನಾ ಹೊರಗೆ ಬಂದೆ. ಬಂದು ನೋಡಿದ್ರಾಗ ಯಾರೂ ಇದ್ದಿದ್ದಿಲ್ಲ.
ಹ್ಮ್
ಆಮೇಲೆ ಎಲ್ಲ ಸ್ಟೂಡೆಂಟ್ಸ್ ಆ್ಯಸ್ it is ಅವರು ಎಲ್ಲ ತಮ್ಮ ತಾವು ಪಾಠ ಮಾಡ್ಕೋತ ಕೂತಿದ್ರು. ನಾ ಬೆಡ್ರೂಮ್ ಕಡೆ ನೋಡಿದೆ, ಡೋರ್ ಲಾಕ್ ಇತ್ತು.
ಹ್ಮ್
ಡೋರ್ ಲಾಕ್ನ ನಾನು ತೆಗಿಲಕ್ಕೆ ಹೋದೆ, ಲಾಕ್ ಒಳಗಿಂದ ಲಾಕ್ ಮಾಡ್ಕೊಂಡಿದ್ದೆ ಸರ್.
ಹ್ಮ್.
ಆಮೇಲೆ ಮತ್ತೊಂದು ಅಲ್ಲೇ ಇದು ಅಲ್ಲೇ ಮತ್ತೆ ಆಜು ಬಾಜು ಇದ್ದವರು ಅವ್ರು ಕರೆದ ಕೇಶಿಂದ ಲಾಕ್ ಅಂದ್ ಡೋರ್ ಮುರಿದಿವ್ರಿ.
ಒಳಗೆ ಹೋದ್ರಿ?
ಮುರಿದು ಒಳಗೆ ಹೋದ್ವಿ ಸರ್.
ಹ್ಮ್.
ಮುರಿದು ಒಳಗೆ ಹೋದ್ರಾಗೆ ಸೊ ಅಷ್ಟೊತ್ತಿಗೆ
ಇಲ್ಲಿ ಕರ್ಕೊಂಬಂದ್ರಿ.
ಹ್ಞೂ ಸರ್.
ಆಯ್ತಾ? ಅಷ್ಟೇ. ಹೋದ್ರಾಗ.
ಅಲ್ಲಿ ಇದು ವೈರ್ ಹಾಕ್ಯದ.
ಚಲೋ.